ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ಮಾವಿನಕಾಯಿ ಬಿಸಿ ಉಪ್ಪಿನಕಾಯಿನ ದಿಢೀರಾಗಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತ. ನಾನಿಲ್ಲೇ 2 ಮೀಡಿಯಮ್ ಸೈಜ್ ಮಾವಿನಕಾಯಿ ತೊಗೊಂಡು ಸ್ವಚ್ಛಾಗಿ ತೊಳೆದು ಈ ಥರ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿನಿ. ಆದಷ್ಟು ಕಡಿಮೆ ಹುಳಿ ಇರೋ ಮಾವಿನಕಾಯಿನ ಉಪಯೋಗಿಸ್ರಿ. ಮೊದಲಿಗೆ ಒಂದು ಬುಟ್ಟಿನ ಬಿಸಿ ಇಟ್ಟು ಅದಕ್ಕೆ ಒಂದು ಸಣ್ಣ ಚಮಚ ಸಾಸಿವೆ, ಒಂದು ಸಣ್ಣ ಚಮಚ ಮೆಂತೆ ಕಾಳನ್ನ ಹಾಕ್ಕೊಂಡು ಚೆಂದಾಗಿ ಹುರ್ಕೋಬೇಕು. ಮೆಂತೆಕಾಳು ಹೊಂಬಣ್ಣಕ್ಕೆ ಬಂದಾದಮೇಲೆ ಕುಟ್ಟಿ ಸಣ್ಣದಾಗಿ ಪೌಡರ್ ಮಾಡ್ಕೋಬೇಕು. ಮಿಕ್ಸರ್ ಉಪಯೋಗಿಸಿನೂ ಪೌಡರ್ ಮಾಡ್ಕೋಬಹುದು. ಈಗ ಒಂದು ಬಾಣಲೆ ಬಿಸಿಗೆ ಇಟ್ಕೊಂಡು ಅದಕ್ಕೆ 2 ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಕಾಲು ಚಮಚ ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಇಂಗು, 2 ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಇವನ್ನೆಲ್ಲವನ್ನು ಹಾಕ್ಕೊಂಡು ಚೆಂದಾಗಿ ತಾಳಿಸ್ಕೊಳ್ಳೋಣ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಮಾವಿನಕಾಯಿನ ಸೇರಿಸ್ಕೊಳ್ಳೋಣಂತ. ಒಂದು ಸ್ವಲ್ಪ ಕೈಯಾಡಿಸಿ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, 1 ಚಮಚದಷ್ಟು ಖಾರದ ಪುಡಿ. ನಿಮಗೆ ಖಾರ ಬೇಕಾಗಿದ್ದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಹಾಕ್ಕೊಳ್ರಿ. 2 ಚಮಚದಷ್ಟು ಬೆಲ್ಲ ಹಾಕ್ಕೊಂಡಿನಿ. ನಿಮಗೆ ಸ್ವಲ್ಪ ಸಿಹಿ ಹೆಚ್ಚು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ. ಜೊತೆಗೆ ಕುಟ್ಟಿ ಪುಡಿ ಮಾಡಿದಂತಹ ಪೌಡರು, ಒಂದು ಅರ್ಧ ಗ್ಲಾಸಷ್ಟು ನೀರು, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲೇ 1.5 ಚಮಚದಷ್ಟು ಉಪ್ಪು ಹಾಕ್ಕೊಂಡಿನಿ. ಇವನ್ನೆಲ್ಲವನ್ನು ಹಾಕಿ ಚೆಂದಾಗಿ ಕೈಯಾಡಿಸ್ಕೊಂಡು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕು. ಈ ಉಪ್ಪಿನಕಾಯಿನ ನೀವು ಹೊರಗಡೆ 2ರಿಂದ 3 ದಿನ ಇಟ್ಕೊಂಡು ಬಳಸ್ಕೋಬಹುದು. ಫ್ರಿಜ್ ಒಳಗಾದ್ರೆ ಒಂದು 8 ದಿನವೂ ಸ್ಟೋರ್ ಮಾಡಿ ಇಟ್ಕೊಂಡು ಬಳಸ್ಕೋಬಹುದು. 3 ನಿಮಿಷ ಆತು ನೋಡ್ರಿ. ಈಗ ನಮ್ಮ ಮಾವಿನಕಾಯಿ ಇಷ್ಟು ಬೇದ್ರೆ ಸಾಕು, ಭಾಳ ಮೆತ್ತಗಾಗಬಾರ್ದು. ಹಂಗೆ ರಸಾನೂ ಆರಿದ ಮೇಲೆ ಗಟ್ಟಿ ಆಗ್ತದೆ ಒಂದು ಸ್ವಲ್ಪ, ಇಷ್ಟಿದ್ರೆ ಸಾಕು. ಮದ್ವೆ ಕಾರ್ಯಕ್ರಮ, ಮುಂಜ್ವಿ, ಯಾವುದೋ ಹೊರಗಡೆ ಆಗೋ ಫಂಕ್ಷನ್ಸ್ ಒಳಗೆ ಮಾಡ್ತಾರೆ ನೋಡ್ರಿ ಮಾವಿನಕಾಯಿ ಬಿಸಿ ಉಪ್ಪಿನಕಾಯಿ. ದಿಢೀರಾಗಿ 10 ನಿಮಿಷದ ಒಳಗನ ರೆಡಿ ಆಯಿತು. ಮನೆ ಒಳಗೆ ಒಂದು ಸತಿ ಮಾಡಿ ನೋಡ್ರಿ, ರುಚಿ ಹೆಂಗಿತ್ತು ಅಂತ ನಂಗೆ ಕಮೆಂಟ್ ಬಾಕ್ಸ್ನಾಗ ಬರೆದು ತಿಳಿಸ್ರಿ. ನಾ ಮಾಡೋ ರೆಸಿಪಿಗಳೇನ್ರಿ ನಿಮಗೆ ಇಷ್ಟ ಆತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು.